ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾತ್ರ ಬರೀ ಉಪಯೋಗಿಸ್ಕೊಳ್ಳೋದಷ್ಟೇ, ಅವ್ರೇನು ಉಪಕಾರ ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ, ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ.
ಈ ವಿಡಿಯೋ ನೋಡಿದ್ರೆ ಹೇಳ್ಬೋದು ಡಿ ಕೆ ಶಿವಕುಮಾರ್ ಇನ್ನು ತನ್ನ ತಮ್ಮನ ಸೋಲಿನಿಂದ ಹೊರಗೆ ಬರಲಿಲ್ಲ ಅಂತ. ನಾಗರಿಕರಿಗೆ ಉಪಕಾರ ಸ್ಮರಣೆ ಇಲ್ವಂತೆ. ಉಪಕಾರ ಸ್ಮರಣೆ ನಾಗರಿಕರಿಗೆಲ್ವೋ ಅಥವಾ ಡಿ ಕೆ ಶಿವಕುಮಾರ್ಗೆಲ್ವೋ ನೋಡ್ಕೊಂಡು ಬರೋಣ. ಏನೋ ಪಾಪ ರಾಜಕಾರಣ ಮಾಡ್ಕೊಳ್ಳಿ ಅಂತ ಇವರಿಗೆ ನೂರ ಮೂವತ್ತಾರು ಸೀಟು ಕೊಟ್ಟು ಅಧಿಕಾರನೂ ಕೊಟ್ಟು ರಾಜ್ಯದ ತೆರಿಗೆ ಹಣವನ್ನು ಕೊಟ್ಟರೆ ರಾಜ್ಯದ ಜನತೆಗೆ ಉಪಕಾರ ಸ್ಮರಣೆ ಇಲ್ವಂತೆ. ಕರ್ನಾಟಕದ ರೈತರು ಬರಗಾಲದಿಂದ ಸಾಯ್ತಾ ಇದ್ರೆ ಕಾವೇರಿ ನೀರನ್ನ ತಮಿಳುನಾಡಿಗೆ ಬಿಟ್ಟರು, ಇದು ಇವರ ಉಪಕಾರ ಸ್ಮರಣೆ. ವಾಲ್ಮೀಕಿ ನಿಗಮ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ ಹಣವನ್ನು ಲೂಟಿ ಮಾಡಿದ್ರಿ. ಎಲ್ಲೆಲ್ಲಿ ಲೂಟಿ ಮಾಡಬಹುದು ಅಲ್ಲೆಲ್ಲ ಕಾಂಪಿಟೇಷನ್ ಅಲ್ಲಿ ಬಂದು ಹಣ ನುಂಗ್ತಿರಲ್ಲ, ಇದು ನಿಮ್ಮ ಉಪಕಾರ ಸ್ಮರಣೆನಾ? ಇಷ್ಟೇ ಅಲ್ಲದೆ ಮೂಡ ಹಗರಣದಲ್ಲೂ ಕೋಟಿಗಟ್ಟಲೆ ಲೂಟಿ ಮಾಡಿದ್ರಿ. ಈ ತರ ಲೂಟಿ ಮಾಡಿದ್ರೆ ಕರ್ನಾಟಕದಲ್ಲಿ ಅಭಿವೃದ್ಧಿ ಹೇಗಾಗೋಕೆ ಸಾಧ್ಯ?
ನೀರ್ ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಆಗಿದೆ ಅನ್ನೋದು ಅವ್ರಿಗೆಲ್ಲ ಅರಿವು.
ನೀರ್ ಬಂದಿಲ್ಲ ಅಂದ್ರೆ ಬೈತಾರೆ, ಮೆಸೇಜ್ ಮಾಡ್ತಾರೆ, ಫೋನ್ ಮಾಡ್ತಾರೆ ಅಂತ ಹೇಳ್ತೀರಾ. ಇನ್ನೇನ್ ನಿಮ್ಗೆ ಅಧಿಕಾರ ಕೊಟ್ಟಿದ್ದ ತಪ್ಪಿಗೆ ನಿಮ್ಮ ಪಾದನ ಜೆರಾಕ್ಸ್ ಹೊಡ್ಸಿ ಪೂಜೆ ಮಾಡ್ಬೇಕಾ? ಬೆಲೆ ಏರ್ಸಿನೇ ಸರ್ಕಾರ ನಡೆಸಬೇಕಿದ್ರೆ ನೀವೇ ಆಗ್ಬೇಕಾ? ಬೀದಿಲೋಗ ದಾಸ ಏನೋ ಮಾಡ್ತಾನೆ. ಐದು ವರ್ಷದಲ್ಲಿ ಲೂಟಿ ಹೊಡೆಯಬಹುದಾದ ಹಣವನ್ನು ಒಂದೇ ವರ್ಷದಲ್ಲಿ ಲೂಟಿ ಹೊಡೆದಿದ್ದೀರಾ, ಅದಕ್ಕೋಸ್ಕರನೇ ಬೆಲೆ ಏರಿಸ್ತಿದ್ದೀರಾ. ಇದೇ ಅಲ್ವಾ ನಿಮ್ಮ ಉಪಕಾರ ಸ್ಮರಣೆ? ಬಿಟ್ಟಿ ಗ್ಯಾರಂಟಿ ಹೆಸರಲ್ಲಿ ಅಧಿಕಾರಕ್ಕೆ ಬಂದು ಹಾಲು, ಆಲ್ಕೋಹಾಲು, ಪೆಟ್ರೋಲು, ಡೀಸೆಲ್ ಎಲ್ಲದರ ದರವನ್ನು ಏರಿಸಿದ್ದೀರಾ. ದಲಿತರ ಹಣವನ್ನು ನುಂಗಕ್ಕಾಗುತ್ತೆ, ಸರ್ಕಾರವನ್ನು ಸರಿಯಾಗಿ ನಡೆಸಕ್ಕಾಗಲ್ವಾ? ಉಪಕಾರ ಸ್ಮರಣೆ ಬಗ್ಗೆ ಮಾತಾಡ್ತೀರಾ. ನೀವು ಅಧಿಕಾರಕ್ಕೆ ಬಂದ್ಮೇಲೆ ಜನರಿಗೆ ಏನು ಉಪಕಾರ ಮಾಡಿದಿರಾ ಹೇಳಿ ನೋಡೋಣ. ಸಿಟಿಯಲ್ಲಿ ಪುಂಡಪೋಖ್ರಿಗಳ, ರೌಡಿಗಳ ಅಟ್ಟಹಾಸ ಮೊದಲೇ ಜಾಸ್ತಿ ಇದೆ. ಅಂಥದ್ರಲ್ಲಿ ನೀವು ರಾತ್ರಿ ಒಂದು ಗಂಟೆವರೆಗೂ ಪಬ್ಬುಗಳಿಗೆ, ಬಾರ್ಗಳಿಗೆಲ್ಲ ಅವಕಾಶ ಕೊಡ್ತಿದ್ದೀರಾ. ಇದೇನಾ ನೀವು ನಾಗರಿಕರಿಗೆ ಮಾಡುವ ಉಪಕಾರ ಸ್ಮರಣೆ? ಬಿಬಿಎಂಪಿಯಲ್ಲಿ ಕಸದ ಸಮಸ್ಯೆಗೆ ಮುಕ್ತಿ ಕೊಡ್ತೀನಿ ಅಂತ ಹೇಳಿದ್ದೀರಾ. ಕಸದ ಸಮಸ್ಯೆಗೆ ಮುಕ್ತಿ ಕೊಡೋದಿರಲಿ, ಕಸದ ಹಣವನ್ನೇ ಲೂಟಿ ಹೊಡೆದು ಹಣಕ್ಕೆ ಮುಕ್ತಿ ಕೊಟ್ಟು ಬಿಟ್ಟಿದ್ದೀರಾ. ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂತ ಹೇಳಿದ್ರಿ. ನೀವು ಬ್ರ್ಯಾಂಡ್ ಬಟ್ಟೆ ಹಾಕೋದು ಮಾತ್ರ ಅಲ್ಲ ಸ್ವಾಮಿ, ರೋಡ್ನಲ್ಲಿರುವ ಹೊಂಡಗಳನ್ನು ಮುಚ್ಚಬೇಕು. ಹೊಂಡಗಳನ್ನೇ ಮುಚ್ತಿಲ್ಲ, ಇನ್ನು ನೀವೆಲ್ಲಿ ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀರಾ? ನಿಮ್ಮ ಹತ್ರ ಅಧಿಕಾರ ಇರ್ಬೋದು, ಅಹಂಕಾರ ಸ್ವಲ್ಪ ಜಾಸ್ತಿನೇ ಇರ್ಬೋದು, ನೀವು ಬೆಲೆ ಜಾಸ್ತಿ ಮಾಡ್ಬೋದು, ಆದ್ರೆ ನಾಗರಿಕರಿಗೆ ಉಪಕಾರ ಸ್ಮರಣೆ ಇಲ್ಲ ಅನ್ನೋ ಅಧಿಕಾರ ನಿಮ್ಗಿಲ್ಲ. ಇದನ್ನೆಲ್ಲ ನೋಡ್ತಿದ್ರೆ ಸ್ವಕ್ಷೇತ್ರದಲ್ಲೇ ತನ್ನ ತಮ್ಮ ಸೋತಿದ್ದಕ್ಕೆ ನಿಮ್ಗೆ ಅಡಿಯಿಂದ ಮುಡಿ ತನಕ ಉರಿತಿದೆ ಅಂತ ಗೊತ್ತಾಗುತ್ತೆ. ಅದೇ ಕಾರಣಕ್ಕೆ ಇಂಥ ಹೇಳಿಕೆಗಳು ನಿಮ್ಮ ಬಾಯಿಂದ ಬರ್ತಾ ಇದೆ. ದೇಶ ವಿಭಜನೆಯ ಮಾತು ಹೇಳಿ ಕಿರಿಬಂಡೆ ಆಲ್ರೆಡಿ ಪುಡಿಯಾಗೋಯ್ತು. ಇನ್ನು ಇಂಥ ಹೇಳಿಕೆಯನ್ನು ಕೊಡ್ತಾ ಇದ್ರೆ ದೊಡ್ಡ ಬಂಡೆನೂ ಪುಡಿಯಾಗೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ.
ಬಿಲ್ ಕಟ್ಟೋರು ಕಟ್ತಾರೆ, ಕಟ್ಟೋರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವರು ಬೈಲಿ, ನಾನಂತೂ ನೀರ್ ಬೆಲೆ ಏರ್ಸೋನೆ.
ಛೀ! ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!